Hello, ನಮಸ್ಕಾರ, welcome back to my channel. First ಹೇಳ್ತಾ ಇದ್ದೀನಿ ಎಲ್ಲರಿಗೂ thank you, ನನ್ನನ್ನು ಸಪೋರ್ಟ್ ಮಾಡುವುದರಿಂದ ತುಂಬಾ thank you. ಇವತ್ತು ನಾವು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಖೋರ್ಫಕ್ಕನ್ ಎನ್ನುವ ಒಂದು ಸ್ಥಳ. ಅದು ಎಲ್ಲಿದೆ ಅಂದರೆ ಶಾರ್ಜಾದಿಂದ ಸುಮಾರು ನೂರು ಕಿಲೋಮೀಟರ್ ಅಂತರದಲ್ಲಿದೆ. ಅಂದರೆ ಇದು ಶಾರ್ಜಾದ ಅಂಡರ್ನಲ್ಲಿ ಇರುವುದ ಇರುವಂತಹ ಒಂದು ಸ್ಥಳ. ಅಲ್ಲಿ ಒಂದು ಶೀಶ್ ಅನ್ನೋ ಒಂದು ಪಾರ್ಕ್ ಇದೆ, ಮತ್ತು Wadi shees ಎನ್ನುವ ಒಂದು ಸ್ಥಳ ಇದೆ, ಅಲ್ಲಿಗೆ ನಾವು ಹೋಗೋಣ. ಮತ್ತು ಅಲ್ಲಿ ಒಂದು ಚಿಕ್ಕದಾದಂತಹ ಒಂದು ಡ್ಯಾಮ್ ಸಹ ಇದೆ. ಅದರ ಹೆಸರು ಏನಂದರೆ rafisah dam ಅಂತ. ಅಲ್ಲಿಗೂ ಸಹ ನಾವು ಹೋಗ್ತೀವಿ ಇವತ್ತು. Let's go, come on. ನಾವು ಖೋರ್ಫಕ್ಕನ್ ಹೋಗೋ ದಾರಿಯಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಮಳೆ ಸಿಕ್ತು. ಇಲ್ಲಿ ಮಳೆ ಸಿಗೋದು ತುಂಬಾ ರೇರ್ ಅಲ್ವಾ? So we are so happy for that. ತುಂಬಾ ಎಂಜಾಯ್ ಮಾಡಿದ್ದೀವಿ. ನೀವು ಸೂಕ್ಷ್ಮದಿಂದ ನೋಡಿ, ಅಲ್ಲಿ ನಿಮಗೆ ರೈನ್ಬೋ ಕಾಣಬಹುದು. ಇವತ್ತು ನಮಗೆ ರೈನ್ಬೋ ಸಿಗಲು ಸಹ ಒಂದು ಅದೃಷ್ಟ ಸಿಕ್ಕಿದೆ ಅನಿಸುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ನಾವು ಹೇಳಿದಂತಹ Shees park. ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬನ್ನಿ ನಮಗೆ ನೋಡೋಣ ಅಲ್ಲಿ ಏನಿದೆ ಅಂತ. ಇದೊಂದು ಹೊಸ ಪಾರ್ಕ್ ಆಗಿದೆ. ಇದನ್ನು ಇದು ಓಪನ್ ಆಗಿ ಮೂರ್ನಾಲ್ಕು ತಿಂಗಳೇ ಅಷ್ಟೇ ಆಗಿದ್ದು. ಇವತ್ತು ನಾವು ಹೋಗುವ ಸ್ಥಳಕ್ಕೆ ಟಿಕೆಟ್ ಏನು ಬೇಡ, ಎಲ್ಲ ಫ್ರೀ ಆಗಿರುತ್ತೆ. ಇಲ್ಲಿ ಕಾಣ್ತಿರುವ ನೀರಿದೆಯಲ್ಲ, ಇದು ಬೆಟ್ಟದ ಒಳಗಡೆಯಿಂದ ಬರುವಂತಹ ನೀರು. ಇದೆಲ್ಲ ಅಲ್ಲಿ ಹರಿದು ಬಂದಂತಹ ನೀರು ನೋಡಿ ಯಾವ ಥರ ಇದೆ ಅಂತ.
ಇವತ್ತು ಮಳೆ ಬಂದಿದ್ದರಿಂದ ಇಲ್ಲಿ ಸ್ವಲ್ಪ ನೀರು ಕಾಣ್ತಾ ಇದೆ.
ಇಲ್ಲಿ ಬಂದರೆ ನಿಮಗೆ ಕಾಫಿ ತಿಂಡಿ ಏನಾದರೂ ಕುಡಿಬೇಕು ಅಂದರೆ ಇಲ್ಲಿ ಚಿಕ್ಕದಾದಂತಹ ಒಂದು ಕೆಫೆ ಇದೆ, ಇಲ್ಲಿಂದ ನಿಮಗೆ ಏನಾದರೂ ಕುಡಿಬೋದು. ಇದು ಪ್ರೇಕ್ಷಕರಿಗೆ ಫೋಟೋ ತೆಗೆಯೋಕ್ಕೋಸ್ಕರ ಒಂದು ಒಂದು ರೀತಿಯಲ್ಲಿ ಈ ಥರ ಮಾಡಿ ಮಡಗಿದ್ದಾರೆ. ಇವರು ನೋಡಿ ಹೂಗಿಡಗಳನ್ನೆಲ್ಲ ನೆಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ನಮಗೆ ನಡ್ಕೊಂಡು ಕಾಣಲಿಕ್ಕೆ ತುಂಬಾ ಚೆನ್ನಾಗಿದೆ.
ಬಿಸಿಲು ಮತ್ತೆ ಮಳೆ ಎರಡು ಒಟ್ಟಿಗೆ ಬರ್ತಾ ಇದೆ. ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ ನಾವು. ತುಂಬಾನೇ ಸಖತ್ತಾಗಿದೆ ನೋಡ್ಲಿಕ್ಕೆ. ಯು ಎ ಅಲ್ಲೆಲ್ಲ ಮಳೆ ಸಿಗೋದು ತುಂಬಾನೇ ಕಮ್ಮಿ, ವರ್ಷಕ್ಕೆ ಒಂದು ಎರಡು ಸತಿ ಎರಡು ಬಾರಿ ಮಳೆ ಬರುತ್ತೆ. ಓಹ್, ಸಖತ್ತಾಗಿದೆ, ಅವಸಮಾಗಿದೆ ಮ್ಯಾಮ್.
ನೀವು ಇವಾಗ ಫ್ಯಾಮಿಲಿಯಾಗಿ ಬರುವುದಾದರೆ ಬಾರ್ಬಿಕ್ಯೂ ಮಾಡಲು ಅದರ ಸೌಲಭ್ಯವೆಲ್ಲ ಇಲ್ಲಿದೆ. ಮತ್ತು ಅದೇ ಥರ ಮಕ್ಕಳಿಗೆ ಆಟವಾಡಲು ಸಹ ಪ್ಲೇ ಏರಿಯಾ ಸಹ ಇದೆ ಇಲ್ಲಿ.
ಇಲ್ಲಿ ಮೇಲ್ಗಡೆ ಕಾಣ್ತದೆ ಅಲ್ಲ, ಇಲ್ಲಿ ಸ್ಟೆಪ್ಗಳೆಲ್ಲ ಆಗ್ಬಿಟ್ಟು ಇದೆ. ಆದ್ರೆ ಅಲ್ಲಿ ಹೋಗ್ಬಿಟ್ಟು ನಾವು ಇಲ್ಲಿ ಕೆಳಗಡೆ ಇರುವ ವೀವ್ಸ್ ವೀವ್ಸ್ ಎಲ್ಲ ನಮಗೆ ನೋಡ್ಬೋದು. ನಾವು ಹೋಗ್ಲಿಲ್ಲ, ಯಾಕೆಂದ್ರೆ ಮಳೆ ಬರ್ತಾ ಇತ್ತು ಅಲ್ಲ, ಅದಕ್ಕೆ ನಾವು ಹೋಗ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ.
ಹಾಗೆ ನಾವು ಶೀಸ್ ಪಾರ್ಕ್ನಿಂದ ಹೊರಗೆ ಬಂದಿದ್ದೀವಿ. ಇದೊಂದು ಚಿಕ್ಕ ಪಾರ್ಕ್, ಫ್ಯಾಮಿಲಿಗೋಸ್ಕರ ಒಂದು ಎಂಜಾಯ್ ಮಾಡೋಕ್ಕೋಸ್ಕರ ಒಂದು ಪಾರ್ಕ್. ಇವಾಗ ನಾವು ವಾದಿ ಶೀಸ್ಗೆ ಹೋಗೋಣ. ಆ ಪಾರ್ಕ್ನಿಂದ ಇಲ್ಲಿಗೆ ಕಾರಲ್ಲಿ ಬರುವುದಾದರೆ ಒಂದು ಕಿಲೋಮೀಟರ್ ದೂರವಿದೆ. ಅಲ್ಲಿಂದ ಇಲ್ಲಿಗೆ ಬರುವಾಗ ತುಂಬಾ ಇಳಿಮುಖವಾದಂತಹ ರೋಡ್ಗಳಾಗಿವೆ. ಈ ಸ್ಥಳ ತಲುಪಿದರೆ ಇಲ್ಲಿ ಫುಲ್ ಗ್ರೀನರಿಯಾಗಿಯೇ ಕಾಣೋದು, ತುಂಬಾ ಚೆನ್ನಾಗಿದೆ ನೋಡಲಿಕ್ಕೋಸ್ಕರ.
ಇದೇ ನಾವು ಹೇಳಿದಂತಹ ಸ್ಥಳ. ಇವಾಗ ನಮಗೆ ಕಾರ್ ಪಾರ್ಕ್ ಮಾಡೋಣ ಇಲ್ಲಿ.
ಇವಾಗ ನಾವು ಶೀಸ್ ಪಾರ್ಕ್ನಿಂದ Wadi shees ಪಾರ್ಕಿಗೆ ಬಂದಿದ್ದೀವಿ. ಅಲ್ಲಿಂದ ಒಂದು ಕಿಲೋಮೀಟರ್ ಅಂತರದಲ್ಲಿದೆ ಇದು. ಇಲ್ಲಿ ನ್ಯಾಚುರಲ್ ಆಗಿರುವ ಗಿಡ ಮರಗಳನ್ನು ನೀವು ಕಾಣ್ಬೋದು. ನಾನು ತೋರಿಸ್ತೀನಿ ಯಾವ ಥರ ಅಂತ.
ನೀವು ಇವಾಗ ಫಸ್ಟ್ ಟೈಮ್ ಬರೋದಾದರೆ ಇಲ್ಲಿ ಇನ್ಫಾರ್ಮೇಷನ್ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ರ್ಯಾಬಿಟ್ಗಳನ್ನು ನಾವು ನೋಡಿದ್ದೀವಿ, ಆದರೆ ಕ್ಯಾಮ್ರಾ ತೆಗೆಯೋಷ್ಟರಲ್ಲಿ ಅದು ಓಡಿ ಹೋಯ್ತು. ಇಲ್ಲಿ ಕಾಣ್ತಾ ಇರೋದು ಒಬ್ಬೊಬ್ಬರು ಮಾಡುವಂಥ ಫಾರ್ಮ್ಗಳಾಗಿವೆ. ಇಲ್ಲಿ ಹೆಚ್ಚಾಗಿ ಡೇಟ್ಸ್ ಮರ ಮತ್ತು ನಿಂಬೆ ಹಣ್ಣಿನ ಮರ, ಆ ಥರ ಮಾವಿನ ಮರ, ಬಾಳೆಹಣ್ಣು ಗಿಡ, ಆ ಥರ ಎಲ್ಲ ಇಲ್ಲಿ ಕಾಣಿಕೆ ಸಿಗುತ್ತೆ. ಇಲ್ಲಿ ನೋಡಿ ಮಾವಿನ ಮರ ಕಾಣ್ತಾ ಇದೆಯಲ್ಲ ನೋಡಿ. ಈ ಏರಿಯಾವನ್ನು ಓಲ್ಡ್ ರೆಸಿಡೆನ್ಷಿಯಲ್ ಏರಿಯಾ ಅಂತ ಕರೀತಾರೆ. ಮುಂಚೆ ಇಲ್ಲಿ ಶಾರ್ಜಾದ ಶೇಖ್ ಸುಲ್ತಾನ್ ಬಂದು ವಾಸ ಮಾಡಿದಂಥ ಒಂದು ಸ್ಥಳ. ಮತ್ತೆ ಇಲ್ಲಿಂದ ಅವರು ಹೋಗಿದ್ದಾರೆ. ಇವಾಗ ಇದು ಟೂರಿಸ್ಟ್ ಡೆಸ್ಟಿನೇಷನ್ ಆಗಿದೆ. ಇವರು ಇಲ್ಲಿ ಸ್ಟೆಪ್ಪುಗಳನ್ನು ಮಾಡಿ ಮಡಗಿದ್ದಾರೆ. ಇವಾಗ ನಾವು ಹೀಗೆ ಮೇಲ್ಗಡೆಗೆ ನಡ್ಕೊಂಡು ಹೋಗ್ತೀವಿ. ಇಲ್ಲಿ ಮಳೆ ಬಂದರೆ ತುಂಬಾನೇ ನೀರಿರುತ್ತೆ ಅಂತ ಅವರು ಹೇಳಿದ್ದಾರೆ ನಮ್ಮ ಜೊತೆ. ನೀವು ಇಲ್ಲಿಗೆ ಬಂದರೆ ಈ ಥರ ಇನ್ಫಾರ್ಮೇಷನ್ ಬೋರ್ಡ್ ಇರುತ್ತೆ, ಯಾವ ಪಕ್ಷಿಗಳ ಸೌಂಡ್ ಅಂತ ಇನ್ಫಾರ್ಮೇಷನ್ ಇದರಲ್ಲಿ ಹಾಕಿರ್ತಾರೆ. ಈ ಥರ ಚಿಕ್ಕದಾದಂತಹ ದಾರಿಗಳಿರ್ತೇವೆ ನಮಗೆ ನಡೆಯೋಕ್ಕೋಸ್ಕರ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ತುಂಬಾನೇ ಹಳೆ ಮನೆಗಳಾಗಿವೆ. ಇಲ್ಲಿ ಇವಾಗ ವಾಸ ಮಾಡ್ತಾ ಇರೋದು ಪಾಕಿಸ್ತಾನಿಗಳು. ಇವರು ಇಲ್ಲಿನ ಫಾರ್ಮ್ಗಳನ್ನೆಲ್ಲ ಇವರೇ ನೋಡಿಕೊಳ್ತಾ ಇದ್ದಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೊಂದು ಮಸೀದಿ. ಇಲ್ಲಿಯ ಲೇಬರ್ಸ್ ಇಲ್ಲಿ ನಮಾಜ್ ಮಾಡೋಕ್ಕೋಸ್ಕರ ಒಂದು ಚಿಕ್ಕದಾದ ಒಂದು ಮಸೀದಿ ಇದೆ ಇಲ್ಲಿ.
ಈ ದಾರಿಯಲ್ಲಿ ನಮಗೆ ಈ ಥರನೇ ನಡ್ಕೊಂಡು ಹೋಗುವಾಗ ತುಂಬಾ ಕೋಲ್ಡ್ ಫೀಲಿಂಗ್ ಸಿಗುತ್ತೆ. ಅವರು ಇಲ್ಲಿ ನಿಂಬೆ ಹಣ್ಣಿನ ಕೃಷಿ ಸಮೇತ ಮಾಡಿದ್ದಾರೆ. ಅದೇ ಥರ ಅದನ್ನೆಲ್ಲ ಕುಯ್ದಿದ್ದಾರೆ ಎಲ್ಲ. ಇವಾಗ ನಮಗೆ ಇಲ್ಲಿ ಒಂದೆರಡು ನಿಂಬೆ ಹಣ್ಣನ್ನು ಕಾಣ್ತಾ ಇದೆ. ಇಲ್ಲಿ ಅವರು ಇದು ಯಾವ ಥರ ಮಾಡಿದ್ದಾರೆ ಅಂದರೆ ಒಂದು ಟ್ರಕ್ಕಿಂಗ್ ಮೋಡಲ್ಲಿ ಮಾಡಿದ್ದಾರೆ. ಇಲ್ಲಿ ನಮಗೆ ಈ ಕಡೆ ನಡ್ಕೊಂಡು ಹೋಗುವಾಗ ಪಕ್ಷಿಗಳ ಸೌಂಡ್ಗಳನ್ನೆಲ್ಲ ಕೇಳ್ಬೋದು. ಈ ನೀರು ಹರಿದುಕೊಂಡು ಇಲ್ಲಿ ಕಾಣುವ ಈ ಕೆರೆಗೆ ಎಲ್ಲ ಸೇರುತ್ತದೆ ಬಂದುಬಿಟ್ಟು. ಈ ನೀರನ್ನೇ ಇಲ್ಲಿ ಫಾರ್ಮ್ಗಳಿಗೆ ಉಪಯೋಗಿಸ್ತಾರೆ. ಇಲ್ಲಿಯ ಫಾರ್ಮ್ಗಳಿಗೆಲ್ಲ ಈ ನೀರನ್ನೇ ಇಲ್ಲಿಯ ಜನರು ಬಳಸ್ತಾರೆ. ಈ ಕೆರೆಯಲ್ಲಿ ಮೀನುಗಳನ್ನು ನನಗೆ ಕಾಣ್ತಾ ಇದೆ, ಚಿಕ್ಕದು ದೊಡ್ಡದು ಆ ಥರ ಮೀನುಗಳನ್ನು ನನಗೆ ಕಾಣ್ತಾ ಇದೆ. ಈ ಕೆರೆಗೆ ಮೋಟ್ರ್ ಹಾಕ್ಬಿಟ್ಟು ಇಲ್ಲಿಯ ಫಾರ್ಮ್ಗಳಿಗೆ ನೀರನ್ನು ತಲುಪಿಸ್ತಾರೆ.
ಇಲ್ಲಿ ನೀವು ಬರುವಾಗ ಕಂಫರ್ಟ್ ಆಗಿರುವ ಡ್ರೆಸ್ ಹಾಕ್ಕೊಳ್ಳಿ, ಏಕೆಂದರೆ ಇಲ್ಲಿ ನಡೀಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಥರ ಬೋರ್ಡ್ಗಳು ಮಧ್ಯೆ ಮಧ್ಯೆ ಇರುತ್ತೆ, ನೀವು ಅದನ್ನು ನೋಡ್ಬೋದು. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಜನರೇಟರ್, ಇಲ್ಲಿ ಫಾರ್ಮ್ಗೆ ಬೇಕಾದ ಕರೆಂಟ್ ಮತ್ತು ನೀರಿನ ಸರಬರಾಜೆಲ್ಲ ಇಲ್ಲಿಂದಲೇ ಆಗುತ್ತದೆ. ಇಲ್ಲಿ ನೀವು ಬಂದರೆ ರ್ಯಾಬಿಟ್ಗಳನ್ನೆಲ್ಲ ಕಾಣ್ಬೋದು. ಅಲ್ಲಿ ಅವರಿಗೆ ಕುಡಿಯೋಕ್ಕೋಸ್ಕರ ನೀರುಗಳನ್ನೆಲ್ಲ ಮಡಗಿದ್ದಾರೆ. ನೀವು ಬರುವಾಗ ನೋಡಿರ್ಬೋದು, ನಾವು ಬರುವಾಗ ಸ್ಟೆಪ್ ಹತ್ಕೊಂಡೆಲ್ಲ ಬಂದಿದ್ದು. ಇವಾಗ ನೋಡಿ ಇಳ್ಕೊಂಡು ಹೋಗ್ತಾ ಇದ್ದೀವಿ. ಇವರು ನೋಡು ಇದನ್ನೆಲ್ಲ ಟ್ರಕ್ಕಿಂಗ್ ಸ್ಟೈಲ್ನಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡಿ ಬಾಳೆಹಣ್ಣಿನ ಗೊನೆ ಕಾಣ್ತಾ ಇದೆಯಲ್ಲ, ಇದು ಚೀಲದಿಂದ ಮುಚ್ಚಿ ಹಾಕಿರ್ತಾರೆ. ಪಕ್ಷಿಗಳು ಏನಾದರೂ ಬಂದುಬಿಟ್ಟು ತಿನ್ನುತ್ತೆ ಅನ್ಸ್ ತಿನ್ನುತ್ತೆ ಆ ಥರ ಹೇಳಿಬಿಟ್ಟು ಮುಚ್ಚಿ ಮಡಗಿದ್ದಾರೆ. ಹಾಗೆ ನಾವು ಮೇ ಬಂದುಬಿಟ್ಟು ಮೇಯ್ನ್ ರೋಡಿಗೆ ಬರ್ತಾ ಇದ್ದೀವಿ. ನಾವು ಬಂದಿದ್ದು ಆ ಕಡೆ ಮೈನ್ ರೋಡಿನಿಂದಲೇ ಬಂದು ಇಳಿಯೋದು ಮೈನ್ ರೋಡಿಗೇ ಬಂದುಬಿಟ್ಟು. ಮತ್ತು ಇವಾಗ ನಾವು ಪಾರ್ಕ್ ಕಾರ್ ಪಾರ್ಕಿಂಗ್ಗೆ ಇವಾಗ ಸ್ವಲ್ಪ ನಡಿಬೇಕು. ನಿಮ್ಮ ನಿಮ್ಮ ಗಾಡಿ ಫೋರ್ ವೀಲ್ ಆದರೆ ನಿಮಗೆ ಅಲ್ಲಿ ಒಂದು ಆಫ್ ರೋಡ್ ಇದೆ, ಆ ಕಡೆ ಹೋಗ್ಬಿಟ್ಟು ಎಂಜಾಯ್ ಮಾಡ್ಬೋದು. ಈ ಕಡೆ ತುಂಬಾ ಫೋರ್ ವೀಲರ್ಸ್ ಹೋಗ್ತಾ ಇರುತ್ತೆ.
ನಾವು ಅಲ್ಲಿಂದ ಹೊರಗಡೆ ಬರುವಾಗ ತುಂಬಾ ಮರಗಿಡಗಳನ್ನೆಲ್ಲ ಕಾಣ್ತಾ ಇದೆ. ಎರಡು ತುಂಬಾ ಗ್ರೀನರಿಯಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡ್ಲಿಕ್ಕೋಸ್ಕರ. ಮತ್ತು ಇಲ್ಲಿ ಹೆಚ್ಚು ಕಾಣೋದು ಏನು ಅಂದರೆ ಡೇಟ್ಸ್ ಗಿಡಗಳು ಮಾತ್ರ ತುಂಬಾ ಹೆಚ್ಚಾಗಿ ಕಾಣಿರ್ ಕಾಣಕ್ಕೆ ಸಿಗೋದು. ಇವಾಗ ನಾವು ವಾದಿ ಶೀಶಿಂದ ರಫೀಸಾ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ರಫೀಸಾ ಡ್ಯಾಮ್ಗೆ ಹೋಗೋ ದಾರಿಯಲ್ಲಿ ಈ ಥರ ನೀರು ಸುರ್ಕೊಂಡು ಹೋಗ್ತಾ ಇರೋದು ನಾವು ನೋಡಿದ್ದೀವಿ. ಅದು ನೋಡೋಕ್ಕೋಸ್ಕರ ನಾವು ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ನೋಡ್ತಾ ಇದ್ದೀವಿ. ಮತ್ತು ಯಾಕೆಂದರೆ ಇಲ್ಲಿ ಸುತ್ತಮುತ್ತ ಬೆಟ್ಟದಲ್ಲೆಲ್ಲ ಗ್ರೀನರಿಯಾಗಿ ಕಾಣ್ತಾ ಇತ್ತು. ಸಾಧಾರಣ ನಿಮಗೆ ತೋ ಬಂದು ಬರುವಾಗ ನೋಡಿದ್ದೀರಲ್ಲ, ಬೆಟ್ಟದಲ್ಲಿ ಬೆಟ್ಟ ಬರೀ ಕಲ್ಲಿನಿಂದ ಆ ಥರ ಇರುತ್ತೆ, ಗ್ರೀನರಿ ಏನೂ ಇರ್ತಿಲ್ಲ. ಇಲ್ಲಿ ಏನೋ ಸ್ವಲ್ಪ ಚೇಂಜಸ್ ಇದೆ, ಬೆಟ್ಟದಲ್ಲಿ ಗ್ರೀನರಿಯಾಗಿ ಇದ್ದುದರಿಂದ ನಮಗೆ ತುಂಬಾ ಇಷ್ಟ ಆಯಿತು ನೋಡೋಕ್ಕೋಸ್ಕರ. ಸೊ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಇಲ್ಲಿ. ನಾವು ಬರುವಾಗ ರಫೀಸಾ ಡ್ಯಾಮ್ ನಿಮಗೆ ಕಾಣ್ಬೋದು, ಆದರೆ ಯೂಟರ್ನ್ ತೆಗಿಯೋಕ್ಕೋಸ್ಕರ ತುಂಬಾ ದೂರ ಹೋಗಬೇಕು. ಅದು ದುಬೈ ಹೋಗೋ ದಾರಿಯಲ್ಲಿದೆ. ಯೂಟರ್ನ್ ತೆಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಆ ಬರೋ ಟೈಮಲ್ಲಿ ಇಲ್ಲಿ ಈ ಥರ ಫೌಂಟೇನೆಲ್ಲ ನಾವು ನೋಡಿದ್ದೀವಿ. ಆದರೆ ನಾವು ಅದನ್ನು ಶೂಟ್ ಮಾಡ್ಕೊಂಡು ನಿಂತಿಲ್ಲ, ಯಾಕೆಂದರೆ ಈವ್ನಿಂಗ್ ಟೈಮ್ ಆಯ್ತಲ್ಲ. ಸೊ ಬೇಗ ಹೋಗಿ ರಫೀಸಾ ಡ್ಯಾಮನ್ನು ನೋಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಹೋಗ್ತಾ ಇದ್ದೀವಿ.
ಇಲ್ಲಿ ಕಾಣ್ತಾ ಇರೋದೇ ನಾನು ಹೇಳಿದಂತಹ ರಫೀಸಾ ಡ್ಯಾಮ್. ಇಲ್ಲಿ ತುಂಬಾ ಬಾತ್ಕೋಳಿಗಳನ್ನೆಲ್ಲ ನೀವು ಕಾಣ್ಬೋದಾಗಿದೆ. ಮತ್ತು ಇಲ್ಲಿ ಬೋಟ್ ಸರ್ವಿಸ್ಗಳನ್ನು ಬೋಟ್ ಸರ್ವಿಸ್ಗಳು ಸಹ ಇದೆ. ತರ್ಟಿ ಮಿನಿಟ್ಸ್ಗೆ ತರ್ಟಿ ದರಮ್ಸ್ ಆಗುತ್ತೆ ಇಲ್ಲಿ ಬೋಟ್ ಸರ್ವಿಸ್ ಮಾಡಬೇಕು ಅಂದರೆ. ನೀವು ನೋಡ್ಬೋದು, ಅಲ್ಲಿ ನೋಡಿ ತುಂಬ ಜನರು ಬೋಟ್ ಸರ್ವಿಸ್ ಮಾಡ್ತಾ ಇದ್ದಾರೆ.
ಇಲ್ಲಿ ನಿಮಗೆ ಕಾರ್ ಪಾರ್ಕಿಂಗ್ ಮಾಡಲು ಸೌಲಭ್ಯ ಇರುತ್ತೆ. ನೀವು ರೋಡಲ್ಲಿ ಮಡಗಿಬಿಟ್ಟು ನೋಡ್ಕೊ ರೋಡಲ್ಲಿ ಮಡಗಿ ಕಾರ್ ಪಾರ್ಕ್ ಮಾಡಿಬಿಟ್ಟು ನೀವು ಬರಬೇಡಿ, ಯಾಕೆಂದರೆ ಬೇಗನೆ ಫೈನ್ ಹಾಕ್ತಾರೆ. ಮತ್ತು ನೀವು ಇಲ್ಲಿಗೆ ಬರಬೇಕಂದ್ರೆ ವೀಕೆಂಡ್ ಟೈಮಲ್ಲಿ ಬರಬೇಡಿ, ತುಂಬಾ ರಶ್ ಇರುತ್ತೆ, ಪಾರ್ಕಿಂಗ್ ಸಿಗೋದಕ್ಕೋಸ್ಕರ ತುಂಬಾ ಕಷ್ಟ ಇದೆ. ನಾರ್ಮಲ್ ಟೈಮಲ್ಲಿ ಬಂದರೆ ತುಂಬಾ ಒಳ್ಳೆಯದು ಅನಿಸುತ್ತೆ. ಇಲ್ಲಿ ಸಹ ಇವರು ಮಕ್ಕಳಿಗೆ ಆಟವಾಡಲಿಕ್ಕೋಸ್ಕರ ಪ್ಲೇ ಏರಿಯಾಗಳನ್ನು ಮಾಡಿದ್ದಾರೆ. ಇಲ್ಲಿ ಬಂದರೆ ನಿಮಗೆ ಇಲ್ಲಿ ರೆಸ್ಟೋರೆಂಟ್ಗಳನ್ನು ಕಾಣ್ಬೋದು. ನಿಮಗೆ ಏನಾದರೂ ತಿನ್ನಬೇಕು ಅಂದರೆ ಇಲ್ಲಿ ಬಂದುಬಿಟ್ಟು ತಿನ್ಬೋದು. ಮತ್ತು ಅದೇ ಥರ ಇಲ್ಲಿ ಸ್ವಲ್ಪ ಮುಂದ್ಗಡೆ ಹೋದರೆ ಒಂದು ಚಿಕ್ಕದಾದ ಒಂದು ಸೂಪರ್ ಮಾರ್ಕೆಟ್ ಸಮೇತ ಇದೆ.
ಹಾಗೆ ಖೋರ್ಫಕ್ಕನ್ ವಿಡಿಯೋ ನಿಮಗೆ ನಾವು ತೋರಿಸಿದ್ದೀವಿ, ಖೋರ್ಫಖಾನಲ್ಲಿ ಏನಿದೆ ಅಂತ. ಖೋರ್ಫಖಾನದಲ್ಲಿ ವಾದಿ ಶೀಶ್ನಲ್ಲಿ ಇದ್ದೀವಿ ಈಗ ನಾವು. ಎಲ್ಲ ತೋರಿಸಿ ಆಯಿತು ವಾದಿ ಶೀಶ್ನ ಏನೆಲ್ಲ ಆಗುತ್ತೆ ಅದೆಲ್ಲ ನಿಮಗೆ ನಾವು ತೋರಿಸಿದ್ದೀವಿ. ಏನೋ ನಿಮಗೆ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೋ ಮುಂದಿನ ವಿಡಿಯೋದಲ್ಲಿ ಕಾಣೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.